ರಾಜ್ಯ ರಾಜಕೀಯದಲ್ಲಿ RSS Path Sanchalan ಜಟಾಪಟಿ ಶುರುವಾಗಿದೆ. RSS ಪಥಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಮೂರು ನಲವತ್ತರ ಸುಮಾರಿಗೆ ಮಹತ್ವದ ಶಾಂತಿ ಸಭೆ ನಡೆಯುತ್ತೆ, ಬೆಂಗಳೂರಿನಲ್ಲಿ ನಡೆಯುತ್ತೆ. ಕಳೆದ ಬಾರಿ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ನ್ಯಾಯಾಧೀಶರು ಈ ಒಂದು ಸಲಹೆಯನ್ನು ಕೊಟ್ಟರು. ಶಾಂತಿ ಸಭೆ ಮಾಡಿ ಬೆಂಗಳೂರಿನಲ್ಲಿ, ಅಲ್ಲಿ ಏನು ನಿರ್ಧಾರ ಆಗುತ್ತೋ ಅದಾದ್ಮೇಲೆ ಕೋರ್ಟ್ಗೆ ತಿಳಿಸಿ ಅಂತ ಹೇಳಿ. ಹೈಕೋರ್ಟ್ ಎಜೆ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲಿ ಸಭೆಯಾಗುತ್ತೆ. ಸಂಘಟನೆಗಳ ಜೊತೆಗೆ ಎಜೆ ಅವರು ಕಲಬುರಗಿ ಆಡಳಿತ ಮಂಡಳಿ ಸಭೆಯನ್ನ ಮಾಡುತ್ತೆ. R S S, D S S ಸೇರಿ ಏಳು ಸಂಘಟನೆಗಳ ಮುಖ್ಯಸ್ಥರು, ಅರ್ಜಿದಾರರ ಜೊತೆ ಸರ್ಕಾರದ ಒಂದು ಮಹತ್ವದ ಶಾಂತಿ ಸಭೆ ನಡೆಯುತ್ತೆ. ಇವತ್ತೇ ಬಹುತೇಕವಾಗಿ ಫೈನಲ್ ಆಗ್ಬೋದು ಚಿತ್ತಾಪುರದ ಪಥಸಂಚಲನ. ಬೇರೆ ಬೇರೆ ಕಡೆ ಎಲ್ಲ ಬಹಳ ಕೂಲಾಗಿ ಯಾವುದೇ ರೀತಿಯಾದಂತಹ ಗೊಂದಲಗಳಿಲ್ಲದೆ ಅವಕಾಶಗಳನ್ನು ಕೊಡಲಾಗ್ತಾ ಇದೆ. ಇನ್ನು ಪಥಸಂಚಲನ ಇಲ್ಲಿ ಚಿತ್ತಾಪುರದಲ್ಲಿ ಅವಕಾಶ ಜಿಲ್ಲಾಡಳಿತ ಇನ್ನೂ ಮಾಡಿಕೊಟ್ಟಿಲ್ಲ. ಅದು ಇನ್ನೂ ಕಾನೂನಾತ್ಮಕವಾಗಿ ನಡೀತಾನೆ ಇದೆ ಹೋರಾಟ. ಯಾಕಂದರೆ ಏಳು ಸಂಘಟನೆಗಳು ಅವತ್ತು ನಾವು ರೂಟ್ ಮಾರ್ಚನ್ನು ಮಾಡ್ತೀವಿ, ಅಂದರೆ ಪಥಸಂಚಲನವನ್ನು ಮಾಡ್ತೀವಿ ಅಂತ ಅರ್ಜಿಯನ್ನು ಹಾಕಿದ್ದಾರೆ. ಒಂದೇ ಟೈಮಿಗೆ ಎಲ್ರಿಗೂ ಕೊಟ್ಬಿಟ್ರೆ ಏನಾದರೂ ಘರ್ಷಣೆಗಳಾಗ್ಬೋದು, ಹೊಡೆದಾಟಗಳಾಗ್ಬೋದು, ಅಹಿತಕರ ಘಟನೆಗಳಾಗ್ಬೋದು ಅಂಥೇಳಿ ಈಗ ಕೋರ್ಟ್ ಕೂಡ ಬಹಳ ಸೂಕ್ಷ್ಮವಾಗಿ ಈ ವಿಚಾರವನ್ನು ಗಮನಿಸ್ತಾ ಇದೆ. ಹಾಗಾಗಿ ಇವತ್ತು ಹೈಕೋರ್ಟ್ನಲ್ಲಿನೇ ಒಂದು ಶಾಂತಿ ಸಭೆ ನಡೆಯುತ್ತೆ. ಒಂದು ದೊಡ್ಡ ಹಾಲ್ ಇದೆ ಅಲ್ಲಿ, ಎ ಜಿ ಶಶಿಕಿರಣ್ ಶೆಟ್ಟಿ ಅವರ ಒಂದು ಕಚೇರಿ, ಅಡ್ವೊಕೇಟ್ ಜನರಲ್. ಅಲ್ಲಿ ಎಲ್ಲ ಸಂಘಟನೆಗಳ ಮುಖ್ಯಸ್ಥರು ಬಂದಿರ್ತಾರೆ, ಸರ್ಕಾರದ ಪ್ರತಿನಿಧಿಗಳು ಕೂಡ ಅಲ್ಲಿರ್ತಾರೆ ಮತ್ತು ಅಲ್ಲಿ ಜಿಲ್ಲಾಡಳಿತದ ಪರವಾಗಿ ಯಾವ ಅಧಿಕಾರಿ ಬಂದಿರ್ತಾರೆ ನೋಡಬೇಕು. ಒಟ್ಟಿನಲ್ಲಿ ಇವತ್ತು ಬಹುತೇಕವಾಗಿ ಅಂತಿಮ ಆಗಬಹುದು. ಕೋರ್ಟ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಬಹಳ ಕುತೂಹಲ ಇದೆ. ಎಲ್ಲರ ಅಭಿಪ್ರಾಯವನ್ನು ಪಡೆದು ನಿರ್ಧಾರ ತೆಗೆದುಕೊಳ್ಳುವಂತೆ ಸೂಚನೆಯನ್ನ ಈಗ ಹೈಕೋರ್ಟ್ ನೀಡಿದೆ. ಅಭಿಪ್ರಾಯಕ್ಕೆ ಸಮ್ಮತವಾಗಿರಬೇಕು, ಪಥಸಂಚಲನಕ್ಕೆ ಅಡ್ಡಿ ಆಗಬಾರದು, ಎಲ್ಲರ ಒಪ್ಪಿಗೆಯ ಮೇರೆಗೆ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೈಕೋರ್ಟ್ ಹೇಳಿದೆ. ಇಂದಿನ ಸಭೆಯ ರಿಸಲ್ಟ್ ಮೇಲೆ ಹೈಕೋರ್ಟ್ ಮಾಡಬೇಕಾ ಬೇಡವಾ ನಿರ್ಧಾರ ಮಾಡುತ್ತೆ. ಎಲ್ಲರ ಅಭಿಪ್ರಾಯವನ್ನ ಪಡೆದು ನಿರ್ಧಾರ ತೆಗೆದುಕೊಳ್ಳುವಂತೆ ಸೂಚನೆಯನ್ನ ಹೈಕೋರ್ಟ್ ಕೊಟ್ಟಿದೆ ಮೊನ್ನೆ ನಡೆದಂತಹ ವಿಚಾರಣೆಯಲ್ಲಿ. ಇವತ್ತೇನಾಗುತ್ತೋ ಚರ್ಚೆಯಲ್ಲಿ ಅದೇ ಫೈನಲ್. ನಮಗನಿಸ್ತಾ ಇದೆ ಅವಕಾಶ ಎಲ್ರಿಗೂ ಸಿಗುತ್ತೆ, ಆರ್ ಎಸ್ ಎಸ್ನವ್ರಿಗೂ ಸಿಗುತ್ತೆ, ಡಿ ಎಸ್ ಎಸ್ನವ್ರಿಗೂ ಸಿಗುತ್ತೆ, ಇನ್ನೊಂದು ಕ್ರಿಶ್ಚಿಯನ್ ಸಂಘಟನೆಗೂ ಸಿಗುತ್ತೆ, ಮತ್ತು ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ಅವ್ರಿಗೂ ಸಿಗುತ್ತೆ, ರೈತ ಸಂಘಟನೆಗಳಿಗೂ ಕೊಡ್ತಾರೆ. ಆದರೆ ಪ್ರತ್ಯೇಕವಾದಂಥ ದಿನಾಂಕಗಳನ್ನು ನಿಗದಿ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಪಥಸಂಚಲನಗಳು ನಡೀತಾನೇ ಇದ್ದಾವೆ. ಅಲ್ಲೆಲ್ಲೂ ಇರದೇ ಆದಂತಹ ಗೊಂದಲಗಳು ಇಲ್ಲಿ ಯಾಕೆ ಎದ್ವು ಅನ್ನೋದೊಂದು ಪ್ರಶ್ನೆ ಆಗುತ್ತೆ. ಮತ್ತು ಅದೇ ಸಮಯಕ್ಕೆ ಬೇರೆ ಬೇರೆ ಸಂಘಟನೆಗಳು ಅರ್ಜಿಯನ್ನು ಯಾಕೆ ಹಾಕಿದ್ವು ಅನ್ನೋದು ಕೂಡ ಕೋರ್ಟ್ನಲ್ಲಿ ಅದು ವಿಚಾರಣೆ ನಡೀತಾನೆ ಇದೆ.